ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಧನ್ಯವಾದಗಳು. ನಾನು ಇವತ್ತು ದೇವ್ರ ಕಾರ್ಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನು ಕೊಡ್ತಾ ಇದ್ದಾರೆ, ಯಾವ ಆಶೀರ್ವಾದನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. 1, 2, ಅವ್ರ ಕಡೆಯಿಂದ ನಿಮಗೆ ಏನು ಸಿಗುವಂಥದ್ದು? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಳಿ. Pile number 1, 1, 2, pile number 3. 1, 2, 3 ಪೈಲ ಶಫಲ್ ಮಾಡಿ ಇಟ್ಟಿರುವಂಥದ್ದು. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಪ್ರೇಯರ್ ಮಾಡಿ, ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕನ್ನು ಕಾಣ್ತಾ ಇದ್ದೀರಾ ನೀವು. ನಿಮ್ಮ ಗ್ರೋತ್ ಕಡೆ ಗಮನನ ಕೊಡುವಂಥದ್ದು ಕೂಡ ಇರುವಂಥದ್ದು ನೀವು. ಮತ್ತು ನೀವು ನಿಮ್ಮ ಗ್ರೋತ್ಗೆ ಒಂದು ಬ್ಲೆಸ್ಸಿಂಗ್ ಸಿಗುವಂಥದ್ದು, ನಿಮ್ಮ ಜೀವನಕ್ಕೆ ಒಂದು ಲೈಟ್ ಬರುವಂಥದ್ದು, ಖುಷಿ ಸಿಗುವಂಥದ್ದು, ಬೆಳಕು ಬರುವಂಥದ್ದು, ಹ್ಯಾಪಿನೆಸ್ ಬರುವಂಥದ್ದು ಕೂಡ ಇದೆ. ಪೈಲ್ ನಂಬರ್ 1 ಅವ್ರಿಗೆ ಆದ್ಯಕಾಳಿ ಆಶೀರ್ವಾದ ನಿಮಗೆ ಇರೋದ್ರಿಂದ ನಿಮ್ಮ ಜೀವನಕ್ಕೆ ನೀವು ಏನನ್ನ ಗ್ರೋತ್ ಇಟ್ಕೊಂಡಿದ್ರಿ, ಫೈನಾನ್ಷಿಯಲಿ ಯಾವುದನ್ನ ಪ್ರಾಬ್ಲಮ್ಸ್ನ ಯೋಚನೆ ಮಾಡ್ತಾ ಇದ್ರಿ, ಏನು ನಿಮ್ಮ ಕೈಗೆ ಹ್ಯಾಂಡ್ ಓವರ್ ಆಗಬೇಕು ಅಂತ ಅಂದ್ಕೊಂಡಿದ್ರಿ ನಿಮ್ಮ ಗ್ರೋತ್ ಕಡೆ. ಅಂದರೆ ನೀವು ಏನು ಅಂತಂದರೆ ನೀವು ತುಂಬ ಜನಗಳಿಗೆ ಹತ್ರ ಆಗಬೇಕು ಅನ್ನೋದು ಕೂಡ ನಿಮ್ಮ ಡಿಸಿಷನ್ ಇರ್ಬೋದು. ನಿಮ್ಮ ಗ್ರೋತ್ ಕಡೆ ಜಾಸ್ತಿ ಗಮನನ, ನಿಮ್ಮ ಗೋಲ್ ಕಡೆ ಜಾಸ್ತಿ ಗಮನನ ಕೊಡ್ತಾ ಇರ್ಬೋದು. ಒಂದು ದೊಡ್ಡ ಅಚೀವ್ಮೆಂಟನ್ನು ನೀವು ಸಾಧಿಸಬೇಕು ನಾನು ಅಂತ ಕಾನ್ಫಿಡೆಂಟ್ ಕೂಡ ನಿಮ್ಮ ಹತ್ರ ಇರುವಂಥದ್ದು, ಮತ್ತು ಸಕ್ಸಸ್ಸನ್ನು ಕಾಣುವಂಥದ್ದು ಕೂಡ ಇದೆ. ಆ ಕಾಳಿಯಿಂದ, ಆದ್ಯ ಕಾಳಿಯಿಂದ ನಿಮಗೆ ಆಶೀರ್ವಾದನೂ ಕೂಡ ಸಿಗ್ತಾ ಇರುವಂಥದ್ದು. ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಸಕ್ಸಸ್ ಬೇಕು, ದುಡ್ಡು ಕೂಡ ಸರಿಯಾಗಿ ಸಿಗದೇ ಇರುವಂಥದ್ದು ಕೂಡ ಇದೆ. ಆಪರ್ಚುನಿಟಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕೂ ಕೂಡ ನಿಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇರುವಂಥದ್ದು ಕೂಡ ನಿಮ್ಮ ಅಂದರೆ ನಿಮಗೆ ಗೊತ್ತಿರೋರಿಂದನೂ ಕೂಡ ಒಂದು ಸ್ವಲ್ಪ ದುಡ್ಡು ಹೆಲ್ಪ್ ಆಗುವಂಥದ್ದು ಕೂಡ ಇದೆ. ನಿಮ್ಮ ಗ್ರೋತ್ ಕಡೆ ಆಪರ್ಚುನಿಟಿಗಳು ಕೂಡ ಬರುವಂಥದ್ದು ಕೂಡ ಇದೆ. ಬಿಸ್ನೆಸ್ ಮತ್ತು ಲೀಡರ್ಶಿಪ್ ಆಗುವಂಥ ಕ್ವಾಲಿಟಿ ನಿಮಗೆ ತುಂಬಾ ಇರುವಂಥದ್ದು. ನೀವೇನು ಕಷ್ಟಪಟ್ಟಿದ್ದೀರ ಆ ಒಂದು ಲೀಡರ್ಶಿಪ್ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದೀರ, ನೀವೆಷ್ಟು ಹಾರ್ಡ್ ವರ್ಕನ್ನು ಮಾಡಿರುವಂಥದ್ದು, ಅದಕ್ಕೆಲ್ಲ ಒಂದು ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ ಅಂತ ಕೂಡ ಇದೆ. ಮತ್ತು ನೀವು ಫ್ಯೂಚರ್ ಪ್ಲ್ಯಾನಿಂಗ್ ಏನೆಲ್ಲ ಮಾಡಿದ್ದೀರಾ, ಫ್ಯೂಚರ್ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಲ್ವಾ, ಅದಕ್ಕೂ ಕೂಡ ತಾಯಿಯಿಂದ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಅದು ಪ್ಲ್ಯಾನ್ ಮಾಡಿಟ್ಟಿರುವಂಥ ಅದು ಕೂಡ ನಿಮಗೆ ಸಕ್ಸಸ್ ಆಗಲಿದೆ ಅಂತ ಕೂಡ ಇರುವಂಥದ್ದು. ನೀವು ಏನೋ ಒಂದು ಪ್ರಪಂಚಕ್ಕೆ ಏನೋ ಒಂದು ತೋರಿಸ್ಬೇಕು ನೀವು ಅನ್ನೋದ್ರ ಕನಸನ್ನು ಇಟ್ಕೊಂಡಿರುವಂಥದ್ದು ನೀವು, ಅದು ಕೂಡ ನಿಮಗೆ ಆಗುವಂಥದ್ದು. ಇನ್ನು ಮಿನಿಮಮ್ ಅಂದರೆ ಇನ್ನೊಂದು 2 ವಾರ ಅಂದರೆ 2 ವಾರಗಳು ಅಷ್ಟರಲ್ಲಿ ನಿಮ್ಗೆ ಏನೋ ಒಂದು ವಿಷಯಗಳು ನಿಮಗೆ ಗೊತ್ತಾಗುವಂಥದ್ದು. ಇನ್ನು 2 ವೀಕ್ಸ್ ಒಳಗಡೆ ನಿಮ್ಗೆ ಏನೋ ಒಂದು ವಿಷಯಗಳು ಗೊತ್ತಾಗುವಂಥದ್ದು ಕೂಡ ಇದೆ. ಇನ್ನು 6 ಮಂತಲ್ಲಿ ನೀವು ಔಟ್ಸೈಡ್ ಹೋಗುವಂಥದ್ದು ಕೂಡ ಇದೆ. ಸಾರಿ, 6 ವೀಕ್ ಒಳಗಡೆ ನೀವು ಔಟ್ಸೈಡ್ ಹೋಗುವಂಥದ್ದು ಕೂಡ ಇರುವಂಥದ್ದು. ಇನ್ನು ಒಂದು ವರ್ಷದೊಳಗಡೆ ನೀವೇನನ್ನ ಬಿಸ್ನೆಸ್ ಕಡೆ ಆಗಿರ್ಬೋದು, ನಿಮ್ಮ ಸಕ್ಸಸ್, ನಿಮ್ಮ ಗ್ರೋತ್ ಕಡೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರಿ, ಇನ್ನು ಒಂದು ವರ್ಷದಲ್ಲೇ ದುಡ್ಡಿನ ಬಗ್ಗೆ ಆಗಿರ್ಬೋದು, ಎಲ್ಲ ವಿಚಾರವಾಗಿ ಇನ್ನು ಒಂದು ವರ್ಷದಲ್ಲಿ ನೀವೆಲ್ಲ ಅಚೀವ್ ಮಾಡ್ತಾ ಇದ್ದರೆ ನಿಮ್ಮ ಜೀವನಕ್ಕೆ ಒಂದು ಲೈಟು ಹ್ಯಾಪಿನೆಸ್ ಬರುವಂಥದ್ದು ಕೂಡ ಇದೆ. ಆದ್ಯಕಾಳಿಯಿಂದ ನಿಮಗೆ ಒಂದು ಒಳ್ಳೆಯ ಆಶೀರ್ವಾದ ಸಿಗುತ್ತೆ ಅಂತ ನಾನು ಕೇಳ್ಕೊತೀನಿ. ಆಶೀರ್ವಾದನೂ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. Pile number 2, Maheshwara, blessing of peace. ನೀವು ಯಾರೆಲ್ಲ ನಾನು ಶಾಂತವಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಶಾಂತವಾಗಿರಬೇಕು, ನನಗೆ ಶಾಂತ ರೀತಿಯಲ್ಲಿ ಇರುವಂಥದ್ದು, ಆ ಥರ ಮೈಂಡಲ್ಲಿ ಇದ್ದೀರಾ ನೀವು. ಅದಕ್ಕೂ ಕೂಡ ನಿಮಗೆ ಒಂದು ಇರಿಟೇಟ್ ಆಗಿರ್ಬೋದು, ನಿಮಗೆ ಒಂದು ಸಮಸ್ಯೆಗಳಾಗಿರುವಂಥದ್ದು, ಏನೋ ಒಂದು ತುಂಬ ಪೇಯ್ನಲ್ಲಿ ಇರುವಂಥದ್ದು ಕೂಡ ನೀವು ಹತ್ರ ಇರುವಂಥದ್ದು. ಆದರೆ ಮುಂದೆ ನಿಮಗೆ ಒಂದು ಮಹೇಶ್ವರ ಸ್ವಾಮಿ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದ, ಬ್ಲೆಸ್ಸಿಂಗ್ ಸಿಗ್ತಾ ಇರೋ ಕಾರಣ ನೀವು ಆರಾಮಾಗಿರ್ತೀರ, ಕೂಲಾಗಿರ್ತೀರ. ಮತ್ತು ಎರಡೆರಡು ನಿರ್ಧಾರಗಳನ್ನು ನೀವು ಮಾಡ್ತಾ ಇರುವಂಥದ್ದು, ಅದಕ್ಕೆ ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ, ನಿಮಗೆ ಸಮಾಧಾನ ಸಿಗ್ತಾ ಇಲ್ಲದೆ ಇರುವಂಥದ್ದು ಕೂಡ ಇದೆ. ಮತ್ತು ಈ ಸಿಚುವೇಶನ್ ಏನೋ ಒಂದು ಎರಡೆರಡು ಕಡೆ ನಿರ್ಧಾರಗಳನ್ನು ಮಾಡ್ತಾ ಇರುವಂಥದ್ದು ಕೂಡ ನೀವು ಇದೆ. ಒಂದೇ ದಾರಿಲಿ ನಡೆಯೋದಕ್ಕೆ ಟ್ರೈ ಮಾಡಿ, ಕನ್ಫ್ಯೂಷನಲ್ಲಿ ಇರೋದಕ್ಕೆ ಹೋಗಬೇಡಿ. ನಿಮ್ಮ ಪಾಸ್ಟಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಲೈಫಲ್ಲಿ, ಆದರೂ ಕೂಡ ಅದ್ರ ಕಡೆಯೂ ಕೂಡ ಗಮನನ ಕೊಡ್ತಾ ಇರುವಂಥದ್ದು ಕೂಡ ನೀವು ಇದೆ. ನಿಮ್ಮ ಲೈಫಲ್ಲಿ ತುಂಬ ಆಫರ್ಸ್ಗಳು ಬಂದ್ರೂ ಕೂಡ ನೀವು ಅದನ್ನು ನಂಬಿಕೆ ಇಟ್ಟು ಹೋಗಲ್ಲ. ಏನಾಗುತ್ತೆ, ಅದಾಗುತ್ತಾ ಇದಾಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಕೆಲವರು ಅಂತಲೂ ಕೂಡ ಅನ್ನಿಸ್ತಿದೆ. ಇದು ಬಂದಿದೆ, ಅದನ್ನು ಏನೋ ಒಂದು ಸ್ಟಾರ್ಟ್ ಮಾಡೋಣ ಅನ್ನೋದ್ರ ಬಗ್ಗೆ ಇರೋಲ್ಲ. ಎಲ್ಲದರಲ್ಲೂ ಕನ್ಫ್ಯೂಷನನ್ನು ಇಟ್ಕೊಳ್ಳುವಂಥದ್ದು ಕೂಡ ನೀವು ಇರ್ಬೋದು. ನಿಮ್ಮ ಇಂಟ್ಯೂಷನಲ್ಲಿ ಬರುವಂಥದ್ದು ಯಾವಾಗಲೂ ಎರಡೆರಡಾಗಿ ಯೋಚನೆ ಮಾಡುವಂಥದ್ದು ಕೂಡ ಇದೆ. ಯಾವಾಗಲೂ ನಿಮ್ಮ ಒಂದು ನಿರ್ಧಾರನ ತಗೊಳ್ಳಿ, ಪೀಸ್ ಆಫ್ ಮೈಂಡಲ್ಲಿ ಇರುವಂಥದ್ದನ್ನು ಕಂಟ್ರೋಲ್ಗೆ ತಗೋತಾ ಇದ್ದೀರಾ ಇನ್ನು ಮುಂದೆ. ಅದರಿಂದನೂ ಕೂಡ ಮಹೇಶ್ವರ ಸ್ವಾಮಿಯವರ ಕಡೆಯಿಂದನೂ ಕೂಡ ನಿಮಗೆ ಒಂದು ಒಳ್ಳೆಯ ಆಶೀರ್ವಾದ ಕೂಡ ಸಿಗುವಂಥದ್ದು ಇದೆ, ಕಂಟ್ರೋಲಿಗೆ ಬರುವಂಥದ್ದು. ನಿಮ್ಮ ಲವ್ ಬಗ್ಗೆ ಒಂದು ಹೊಸ ಲವ್ ಕೂಡ ಬರುವಂಥದ್ದು ಕೂಡ ಇದೆ. ಅದ್ರ ಬಗ್ಗೆನೂ ನೀವು ಯೋಚನೆ ಮಾಡ್ತಾ ಇರುವಂಥದ್ದು. ನಿಮಗೆ ಒಂದು ನೀವು ಇನ್ನು ಮಿನಿಮಮ್ ಅಂದರೆ ಇವಾಗ ಒಂದು ಹೊಸ ರಿಲೇಷನ್ಶಿಪ್ ಇರ್ಬೋದು. ನೀವು ರಿಲೇಷನ್ಶಿಪ್ಪಲ್ಲೂ ಕೂಡ ಇರುವಂಥದ್ದು ಇದೆ. ಕೆಲವರು ಒಂದು ನ್ಯೂ ಬಿಗಿನಿಂಗ್ ಲವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನೀವು ಒಂದು ಹೊಸ ಲವ್ ಬೇಕು ಅನ್ನೋದ್ರ ಬಗ್ಗೆನೂ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾರಿಗೆಲ್ಲ ಪ್ರೀತಿನ ಕೊಡುವಂಥದ್ದು ಕೂಡ ಮಾಡಿ ನೀವು. ಅದರಿಂದನೂ ಕೂಡ ನಿಮಗೆ ಒಂದು ರಿಸೀವ್ ಆಗಿ ನಿಮಗೆ ಒಂದು ಒಳ್ಳೆ ಲವ್ ಸಿಗುವಂಥದ್ದು. ನೀವು ಹೆಂಗೆ ಕೊಡ್ತೀರಾ ಅದೇ ಥರ ನಿಮಗೆ ಒಂದು ಜೀವನ ರೂಪಿಸುವಂಥ ಲವ್ ನಿಮಗೆ ಸಿಗುವಂಥದ್ದು ಕೂಡ ಇದೆ. ಒಂದು ನ್ಯೂ ಬಿಗಿನಿಂಗ್ ಕೂಡ ಬರುವಂಥದ್ದು, ನಿಮಗೆ ಮದುವೆ ಪ್ರಪೋಸಲ್ ಕೂಡ ಬರುವಂಥದ್ದು ಕೂಡ ಇದೆ. ಯಾವಾಗಲೂ ಆರಾಮಾಗಿ ಕೂಲಾಗಿರುವ ಅದ್ರ ಬಗ್ಗೆನೂ ಕೂಡ ಟೆನ್ಷನ್ ಮಾಡ್ಕೊಂಡಿರ್ಬೋದು ನೀವು. ನಿಮಗೆ ಕೇರಿಂಗ್ ಪರ್ಸನ್ ಕೂಡ ಬೇಕಾಗಿರುವಂಥದ್ದು ಇದೆ. ಎಮೋಷನಲಿ ಕೇರಿಂಗ್ ಆಗಿರಬೇಕು, ನಿಮ್ಮನ್ನು ನೋಡ್ಕೊಳ್ಳುವಂಥವ್ರಾಗಿರಬೇಕು, ಮತ್ತು ಒಂದು ಸಪೋರ್ಟಿಂಗ್ ಆಗಿ ಇರಬೇಕು ಅಂತಲೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಮದುವೆ ಪ್ರಪೋಸಲ್ ಕೂಡ ಇರುವಂಥದ್ದು ಕೂಡ ಇದೆ. ಆರಾಮಾಗಿ ಯೋಚನೆ ಮಾಡಿ ನಿರ್ಧಾರವನ್ನು ಮಾಡಿ ಅಂತಲೂ ಕೂಡ ಇರುವಂಥದ್ದು. ನಿಮಗೆ ಎರಡೆರಡು ಕಡೆ ಆಪ್ಷನ್ಗಳು ಇರುವಂಥದ್ದು ಕೂಡ ಇದೆ. ಲವ್ ವಿಚಾರವಾಗಿ, ರಿಲೇಷನ್ ವಿಚಾರವಾಗಿ, ಒಂದು ಮ್ಯಾರೇಜ್ ಪ್ರಪೋಸಲ್ ವಿಚಾರವಾಗಿ ಕೂಡ ಎರಡೆರಡು ಕನ್ಫ್ಯೂಷನ್ನ ನೀವು ಇಟ್ಕೊಂಡಿರುವಂಥದ್ದು ಕೂಡ ಇದೆ. ಅದರಿಂದಾಗಿ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ತಾಳ್ಮೆಯಿಂದ. ಅವಸರ ಅವಸರವಾಗಿ ಎಲ್ಲ ನಿರ್ಧಾರಗಳನ್ನು ತಗೋಬೇಡಿ. ಎಲ್ಲದೂ ಕೂಡ ನಿಮಗೆ ಸಿಗುವಂಥದ್ದು ಕೂಡ ಇದೆ. ತಾಳ್ಮೆಯಿಂದ ನಿರ್ಧಾರನ ತಗೊಂಡಿದ್ದಲ್ಲಿ, ಈ ವಿಚಾರವಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದಲ್ಲಿ ನಿಮಗೆ ಒಳ್ಳೆ ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಒಬ್ಬ ಪಾರ್ಟ್ನರ್ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು ಕೂಡ ನಿಮ್ಮ ಬರುವಂಥದ್ದು ಕೂಡ ಇದೆ. ನಿಮಗೆ ಸಪೋರ್ಟಾಗಿ ನಿಮಗೆ ಯಾರೋ ನಿಮಗೆ ಸಪೋರ್ಟ್ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಅಂದರೆ ನಿಮ್ಮ ಸಿಸ್ಟರ್ಸ್, ಫ್ರೆಂಡ್ಸ್ ಈ ಥರ ಯಾರೋ ನಿಮಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ, ಕೇರಿಂಗ್ ಕೂಡ ಮಾಡ್ತಾ ಇರುವಂಥದ್ದು ಕೂಡ ಇದೆ. ನಿಮ್ಮ ಕೇರಿಂಗ್ ಕನೆಕ್ಷನ್ ಕೂಡ ತುಂಬ ಚೆನ್ನಾಗಿರುವಂಥದ್ದು, ಎಮೋಷನಲಿ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು ಕೂಡ ಇದೆ. ನಿಮ್ಮ ಜೀವನಕ್ಕೆ ಒಂದು ಲೇಡೀಸ್ ವುಮೆನ್ ಕೂಡ ಬರುವಂಥದ್ದು ಇದೆ. ಸಪೋರ್ಟಿಂಗ್ ಜಾಸ್ತಿ ಸಿಗುವಂಥದ್ದು ಕೂಡ ಇದೆ ಮುಂದಿನ ಜೀವನದಲ್ಲಿ. Thank you.
ಚಿಂತಾಮಣಿ ಕಾಳಿ ಅವರಿಂದ ನಿಮಗೆ ಆಶೀರ್ವಾದ ಸಿಗ್ತಾ ಇದೆ. ಯಾರೆಲ್ಲ ನಿಮ್ಮ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸದ್ಯಕ್ಕೆ ನಿಮ್ಮ ಶತ್ರುಗಳು ಯಾರಂದರೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಥರ್ಡ್ ಪಾರ್ಟಿ ಸಿಚುಯೇಷನ್ನು. ನಿಮ್ಮ ಲವ್ವರು ನಿಮಗೆ ಯಾರು ಅಂದರೆ ನಿಮ್ಮ ಜೀವನಕ್ಕೆ ಯಾರು ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದಾರೆ ಇಷ್ಟು ದಿನ, ಲವರ್ಸ್ ಆಗಿರ್ಬೋದು, ಒಂದು ಏನಂದು ರಿಲೇಷನ್ಶಿಪ್ ಆಗಿರ್ಬೋದು, ಮತ್ತು ಇನ್ನು ಬೇರೆ ರೀತಿಯಲ್ಲಿ ನಿಮಗೆ ಒಂದು ಚೇಂಜಸ್ಸನ್ನು ಮಾಡಿರುವಂಥದ್ದು, ನೋವನ್ನು ಕೊಟ್ಟಿರುವಂಥದ್ದು, ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಿರುವಂಥದ್ದು, ಅವರಿಂದನೇ ಒಂದು ಜೀವನನೇ ಚೇಂಜ್ ಆಗಿ ಹಾಳಾಗಿರುವಂಥದ್ದು. ಯಾರೆಲ್ಲ ನಿಮಗೆ ಇಷ್ಟು ದಿನ ನೋವು ಕೊಡ್ತಾ ಬಂದಿದ್ದಾರೆ ಅವರಿಂದ ನಿಮ್ಮನ್ನು ತಾಯಿ ಚಿಂತಾಮಣಿ ಕಾಳಿಯವರು ನಿಮಗೆ ಪ್ರೊಟೆಕ್ಷನನ್ನು ಕೊಡಲಿದ್ದಾರೆ. ನಿಮ್ಮ ಶತ್ರುಗಳಿಂದ ನಿಮಗೆ ಪ್ರೊಟೆಕ್ಷನ್ ಸಿಗ್ತಾ ಇದೆ. ಪ್ರೇಮಿಗಳಿಗೂ ಕೂಡ ಪ್ರೊಟೆಕ್ಷನ್ ಸಿಗುವಂಥದ್ದು. ಥರ್ಡ್ ಪಾರ್ಟಿಯಿಂದ ಯಾರೆಲ್ಲ ಪ್ರಾಬ್ಲಮ್ಸ್ನ ನೋಡ್ತಾ ಇದ್ದೀರಾ ಅವರಿಂದನೂ ಕೂಡ ನಿಮಗೆ ಒಂದು ಪ್ರೊಟೆಕ್ಷನ್ ಸಿಗುವಂಥದ್ದು. ಮತ್ತು ನಿಮ್ಮ ಜೀವನಕ್ಕೆ ಯಾರೆಲ್ಲ ಬಂದು ಸಡನ್ನಾಗಿ ಬಂದು ಏನೋ ಪ್ರಾಬ್ಲಮ್ಸ್ ನಿಮ್ಮ ಲೈಫಲ್ಲಿ ಆಟ ಆಡಿ ಹೋಗಿರುವಂಥವ್ರಿಗೂ ಕೂಡ ಪ್ರೊಟೆಕ್ಷನ್ ಸಿಗುವಂಥದ್ದು ಕೂಡ ಇದೆ. ಆ ತಾಯಿಯಿಂದ ಒಳ್ಳೆಯ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಈಗ ಎಂಡಿಂಗ್ ಆಗೋದ್ರಲ್ಲಿ ಇದೆ, ಅದು ಎಂಡಿಂಗ್ ಆಗೋದ್ರಲ್ಲಿ ಇದೆ. ನಿಮ್ಮ ಜೀವನ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುವಂಥದ್ದು ಕೂಡ ಇರುವಂಥದ್ದು. ಯಾರೆಲ್ಲ ಲವ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಶತ್ರುಗಳಿಂದ ಯಾರೆಲ್ಲ ನಿಮ್ಮ ಪ್ರೀತಿಗೆ, ನಿಮ್ಮ ಲವ್ಗೆ, ಒಂದು ನಿಮ್ಮ ಸೋಲ್ಮೇಟ್ಗೆ ಪ್ರಾಬ್ಲಮ್ಸ್ಗಳಾಗಿ ಇಬ್ಬರು ದೂರ ದೂರ ಆಗಿದ್ರಿ, ಅದಕ್ಕೂ ಕೂಡ ಒಂದು ಆಶೀರ್ವಾದ ಸಿಗುವಂಥದ್ದು, ನೀವಿಬ್ಬರು ಒಟ್ಟಿಗೆ ಇರುವಂಥದ್ದು ಕೂಡ ಆಗ್ಬೋದು, ನಿಮ್ಮ ಲವ್ ನಿಮಗೆ ಸಿಗುವಂಥದ್ದು ಕೂಡ ಆಗಿರ್ಬೋದು. ಯಾರೆಲ್ಲ ಸಿಂಗಲ್ಸ್ ಇದ್ದೀರಾ ಅವರಿಂದನೂ ಸ್ವಲ್ಪ ಕೆಲವರು ಸಿಂಗಲ್ಸ್ ಇರೋ ಕಾರಣನೂ ಕೂಡ ನಿಮ್ಮ ಶತ್ರುಗಳಿಂದ, ನೀವು ಗೊತ್ತಿರುವಂಥ ಶತ್ರುಗಳಿಂದನೂ ಕೂಡ ಆಗಿರ್ಬೋದು. ಅದರಿಂದನೂ ಕೂಡ ನೀವು ಹೊರಗಡೆ ಬರ್ತಾ ಇದ್ದೀರಾ. ಯಾರೆಲ್ಲ ಸಿಂಗಲ್ಸ್ ಇದ್ದೀರಾ ಅವ್ರಿಗೆ ಮ್ಯಾರೇಜ್ ಪ್ರಪೋಸಲ್ ಕೂಡ ಬರುವಂಥದ್ದು. ನೆಕ್ಸ್ಟ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರೆಲ್ಲ ಎದುರಿಸ್ತಾ ಇದ್ದೀರಾ ಸದ್ಯಕ್ಕೆ, ಅವರು ಕೆಲಸದ ಕಡೆ ಗಮನನ ಕೊಡಿ ಫಸ್ಟು ಅಂತಲೂ ಕೂಡ ಇದೆ. ಕೆಲಸದ ವಿಚಾರವಾಗಿಯೂ ಕೂಡ ನಿಮ್ಮ ಅಕ್ಕಪಕ್ಕ ಶತ್ರುಗಳು ಇರುವಂಥದ್ದು. ಮತ್ತು ಅವರು ನಿಮ್ಮ ಜೀವನಕ್ಕೆ ಬಂದಿರುವಂಥದ್ದು ಕೂಡ ಇದೆ. ಮತ್ತು ಇವಾಗ ಸಡನ್ನಾಗಿ ಚೇಂಜ್ ಆಗುವಂಥದ್ದು ಕೂಡ ಇದೆ, ಅವರು ಹೋಗುವಂಥದ್ದು ಕೂಡ ಇದೆ. ದುಡ್ಡಿನ ವಿಚಾರವಾಗಿ ಕೂಡ ನೀವು ನಿಮ್ಮ ಶತ್ರುಗಳು ಜಾಸ್ತಿ ಆಗಿರುವಂಥದ್ದು, ದುಡ್ಡಿನ ವಿಚಾರವಾಗಿ, ಒಂದು ಜಾಬ್ ವಿಚಾರವಾಗಿ, ಥರ್ಡ್ ಪಾರ್ಟಿ ವಿಚಾರವಾಗಿಯೂ ಕೂಡ, ಒಂದು ರಿಲೇಷನ್ಶಿಪ್ ವಿಚಾರವಾಗಿಯೂ ಕೂಡ ನೀವು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗಿರುವಂಥದ್ದು ಕೂಡ ಇದೆ. ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಒಂದು ಸೆಲೆಬ್ರೇಟ್ ಕೂಡ ಆಗಿರುವಂಥದ್ದು. ಈ ಟೀಮ್ ವರ್ಕಲ್ಲಿ ಯಾರ್ಯಾರೆಲ್ಲ ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇದ್ದೀರಾ, ಅವ್ರಿಗೂ ಕೂಡ ಒಂದು ಎಂಡಿಂಗ್ ಆಗಿದೆ. ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಆಗುವಂಥದ್ದು, ನಿಮ್ಮ ಪ್ರಾಜೆಕ್ಟ್ ನಿಮಗೆ ಸಿಗುವಂಥದ್ದು, ನಿಮ್ಮ ರಿಲೇಷನ್ಶಿಪ್ ನಿಮಗೆ ಸಿಗುವಂಥದ್ದು ಕೂಡ ಇದೆ. ಒಂದು ರೆಸ್ಪೆಕ್ಟ್ ನಿಮಗೆ ಸಿಗುವಂಥದ್ದು ಇದೆ. ನಿಮ್ಮ ಯಾರ್ಯಾರು ಇದ್ದರು ನಿಮ್ಮ ಟೀಮ್ ವರ್ಕಲ್ಲಿ ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಮಾಡ್ತಿದ್ರು, ಹಾರ್ಡ್ ವರ್ಕಲ್ಲಿ ಕ್ರಿಯೇಟ್ ಮಾಡ್ತಿದ್ರು, ಅವ್ರ ಕಡೆಯಿಂದನೂ ಕೂಡ ಚಿಂತಾಮಣಿ ಕಾಳಿ ಅವರಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು, ನಿಮಗೆ ಸಪೋರ್ಟ್ ಮಾಡಲಿದ್ದಾರೆ ಚಿಂತಾಮಣಿ ಕಾಳಿ. ಯಾರಿಗೆಲ್ಲ ಈ ಆಶೀರ್ವಾದ ಸಿಕ್ಕಿದೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಎಲ್ರಿಗೂ ಕಾಳಿಮಾತೆ, ಈಶ್ವರ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ the magician 111 ಟ್ಯಾರೋಟ್ಗೆ like, share, subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ.